ಶರಣು ಶರಣಾರ್ಥಿ. ಎಲ್ಲ ಮನುಷ್ಯ ಜೀವಿಗಳಿಗೆ ನನ್ನ ಸಾಷ್ಟಾಂಗವನ್ನು ಅರ್ಪಿಸ್ತಾ ಇಂದಿನ ಅರ್ಥಗರ್ಭಿತ ಕಾರ್ಯಕ್ರಮ ಶ್ರೀ ಶೂನ್ಯ ಸಂಪಾದನಾ ಮಠ ಗೋಕಾಕ್ನಲ್ಲಿ ನಡೀತಿರುವಂತಹ ಅರ್ಥಗರ್ಭಿತ ಕಾರ್ಯಕ್ರಮ ಶರಣ ಸಂಸ್ಕೃತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಐತಿಹಾಸಿಕ ಮತ್ತು ಘನ ಚಾರಿತ್ರಿಕ ಕ್ಷಣಕ್ಕೆ ಸಾಕ್ಷಿಯಾಗಿರುವ ತಾವೆಲ್ಲರೂ ತಮಗಳ ಮಧ್ಯೆ ನಾವು ಇರುವುದು ಈ ಒಂದು ಐತಿಹಾಸಿಕ ಕ್ಷಣನ ಸಾಕ್ಷಿ ಮಾಡಲಿದಂತಹ ನಮ್ಮ ನೆಚ್ಚಿನ ಸ್ವಾಮೀಜಿಗಳು, ಮನುಷ್ಯ ಜೀವಿಗಳು ಆದಂತಹ ಶ್ರೀ ಪೂಜ್ಯ ಮುರುಘರಾಜೇಂದ್ರ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೀತಿರುವಂತಹ ಈ ಕಾರ್ಯಕ್ರಮಕ್ಕೆ ನಿಮ್ಮದೇ ಚಪ್ಪಾಳೆ ಮೂಲಕ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಮರು ವ್ಯಾಖ್ಯಾನ ಮಾಡಲೇಬೇಕಾದ ವಿಚಾರ ಶರಣ ಸಂಸ್ಕೃತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅದು ಸಾಕ್ಷಿ ಆಗ್ಬೇಕಾಗಿದೆ. ಬಸವ ತತ್ವ ಏನು? ಬಸವ ತತ್ವ ಮನುಷ್ಯರನ್ನ ಮನುಷ್ಯರಾಗೆ ನಾವು ನೋಡ್ಬೇಕು, ಮೌಢ್ಯಗಳನ್ನ ನಾವು ದೂರ ಇಡಬೇಕು, ಸರ್ವ ಜಾತಿ ಸರ್ವ ಧರ್ಮಗಳು ಒಟ್ಟಿಗೆ ಸೇರ್ಬೇಕು. Human beings first, everything next. ಇಂಥ ಒಂದು ಪರಿಸ್ಥಿತಿ ಇವತ್ತು ನಾವಿದ್ದೇವೆ. ಇಪ್ಪತ್ತೊಂದನೇ ಶತಮಾನ ಪ್ರಪಂಚದಾದ್ಯಂತ ಗಂಡಾಳ್ವಿಕೆಯ ಸಮಾಜ, ಪಿತೃಪ್ರಧಾನ ವ್ಯವಸ್ಥೆಯ ಸಮಾಜ. ಇದರಲ್ಲಿ ಅನೇಕ ದುರ್ಬಲರು, ಹಿಂದುಳಿದ ವರ್ಗದವರು, ದಲಿತರು, ದಮನಿತರು, ಶೋಷಿತರು, ಇನ್ನು ಅನೇಕ ಸಮುದಾಯಗಳಿಗೆ ಧ್ವನಿಯೇ ಇಲ್ಲದಂಥ ಇಪ್ಪತ್ತೊಂದನೇ ಶತಮಾನದಲ್ಲಿ ಭಾರತ ತನ್ನ ಬಿಂಬಿಕೆ, ನಾವೇನ್ ಹೇಳ್ತಾ ಇದ್ದೀವಲ್ಲ, ಭಾರತ ಬಿಂಬಿಕೆ ಈ ಪ್ರಪಂಚದಲ್ಲಿ ಮಧ್ಯೆ ನಾವು ಜಂಜಾಟವನ್ನು ನಾವು ನಡೆಸ್ತಾ ಇದ್ದೀವಿ. ಇದರ ಮಧ್ಯೆ ಎಷ್ಟೋ ನಮ್ಮಂತ ಸಮುದಾಯಗಳಿಗೆ ಧ್ವನಿಯೇ ಇಲ್ಲ. ಆ ಸಮುದಾಯಕ್ಕೆ ಧ್ವನಿಯನ್ನ ಮಾಡಲೇಬೇಕು ಅನ್ನೋ ವಿಚಾರದಲ್ಲಿ ಈ ಧ್ವನಿಯ ಮೂಲಕ ಶರಣ ಸಂಸ್ಕೃತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸುವಿ ನಾಂದಿ ಆಗ್ತಾ ಇರೋದಕ್ಕೆ ನಾನು ಮನದುಂಬಿದ ಶುಭಾಶಯಗಳನ್ನ ಇಡೀ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯ ಪರವಾಗಿ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸೋದಕ್ಕೆ ಇಷ್ಟವನ್ನ ಪಡ್ತೇನೆ. ಸ್ವಾಮೀಜಿಗಳೇ, ಅನೇಕ ನಮ್ಮ ಸಮುದಾಯದವರು ಇವತ್ತು ಭಿಕ್ಷಾಟನೆಯನ್ನ ಮಾಡ್ತಾರೆ, ದೇಹವನ್ನ ಮಾರಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ. ಜೀವನಕ್ಕಾಗಿ ನಾವು ಅದನ್ನೇ ಕಾಯಕವಾಗಿ ನಾವು ನಂಬಿರುವಂತಹ ದೊಡ್ಡ ಸಮುದಾಯ. ಜಾತಿಯನ್ನ ಮೀರಿರುವಂತಹ ಆ ತಾರತಮ್ಯ ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಫೇಸ್ ಮಾಡ್ತಾ ಇದ್ದೀವಿ. ಧರ್ಮವನ್ನ ಮೀರಿರುವಂತಹ ಆ ತಾರತಮ್ಯವನ್ನ ಇವತ್ತು ನಾವು ಫೇಸ್ ಮಾಡ್ತಾ ಇದ್ದೀವಿ. ಆಗ್ಲೇ ಹೇಳ್ತಾ ಇದ್ರು, ಸನಾತನ ಧರ್ಮದ ಬಗ್ಗೆ ಹೇಳ್ತಾ ಇದ್ರಿ, ಮನುಸ್ಮೃತಿಯ ಬಗ್ಗೆ ತಾವು ಹೇಳ್ತಾ ಇದ್ರಿ. ಇದೆಲ್ಲವೂ ಸರಿ ಇದ್ದಿದ್ದಿದ್ರೆ ನಮ್ಮ ದೌರ್ಜನ್ಯ ಇವತ್ತು ಯಾಕೆ ಆಗ್ತಾ ಇತ್ತು ಅಂತ ಯಕ್ಷವಾದ ಪ್ರಶ್ನೆಯನ್ನ ಇವತ್ತು ನಾನು ತಮ್ಮ ಮುಂದೆ ನಾನು ಅದನ್ನ ವಾಪಸ್ಸು ಆಚೆ ಹಾಕ್ತಾ ಇದ್ದೀನಿ. ಯಾವುದೇ ಧರ್ಮ ಗ್ರಂಥಗಳು, ಯಾವುದೇ ಒಂದು ಮೌಲ್ಯಗಳು, ಯಾವುದೇ ಜನ ಸಂದೇಶದ ವಿಚಾರದ ಸಂಬಂಧಪಟ್ಟ ಮಾತಾಡಬೇಕಾದ್ರೆ ಎಲ್ಲವೂ ಕೂಡ ಜನಗಳನ್ನ ಅಕ್ಸೆಪ್ಟ್ ಮಾಡಬೇಕು ಅಂತ ಹೇಳುತ್ತೇವೆ ವಿನಃ ಎಲ್ಲೂ ಕೂಡ ಜನಗಳನ್ನ ನಾವು ತಿರಸ್ಕಾರ ಮಾಡಬೇಕು, ಅವಾಗ ನಾವು ಡಿಸ್ಕ್ರಿಮಿನೇಷನ್ ಮಾಡಬೇಕು ಅಂತ ಎಲ್ಲೂ ಹೇಳಕ್ ಹೋಗೋದಿಲ್ಲ. ಹಾಗಿದ್ದಾಗ ನಾವು ಎಲ್ಲಿ ಎಡವುತ್ತಾ ಇದ್ದೀವಿ? It's a big question to all of us today. ಸ್ವಾಮೀಜಿಗಳೇ, ನಾನು ತುಂಬಾ ವ್ಯಾಸಂಗ ಮಾಡಿಲ್ಲ, ನಾನು ಪಿ ಎಚ್ ಡಿ ಮಾಡಿಲ್ಲ, ನಾನು ಡಿಗ್ರಿ ಓದಿಲ್ಲ, ನಾನು second P U C pass ಆಗಿಲ್ಲ, ನಾನು ಹತ್ತನೇ ಕ್ಲಾಸ್ ಮ್ಯಾಥಮೆಟಿಕ್ಸ್ ಫೇಲ್ ಆಗಿದ್ದೀನಿ, ಅದಕ್ಕೆ ನೀವು ಚಪ್ಪಾಳೆ ಕೊಡ್ಲೇಬೇಕ್ರಿ. ಆದ್ರೆ to learn this English I A S officer, that was the determination. I want to stand before you people and I want to make sure ನಮ್ಮ ಸಮುದಾಯ ಬರೀ ಸೆಕ್ಸ್ ಭಿಕ್ಷೆ ಭಿಕ್ಷಾಟನೆಗೆ ಮಾತ್ರ ನಾವು ಸೀಮಿತ ಅಲ್ಲ ರೀ. ನಾವು ನಿಮಗಳ ಮಧ್ಯೆ ಕೂರಕ್ಕೆ ಸಮಾನರಿದ್ದೀವಿ. ನಾಳೆ ನಾವು ಕೂಡ ರಾಷ್ಟ್ರಪತಿಗಳಾಗ್ತೀವಿ, ನಾವು ಪ್ರಧಾನಮಂತ್ರಿಗಳಾಗ್ತೀವಿ, ರಾಜ್ಯಗಳ ಮುಖ್ಯಮಂತ್ರಿಗಳಾಗ್ತೀವಿ. ಈ ಕನಸು ಇವಾಗ ಆಗಿಲ್ಲ ಅಂತಂದ್ರೂ ಕೂಡ ಮುಂಬರುವ ದಿನಗಳಲ್ಲಿ ಖಂಡಿತ ಅದು ಸಾಧ್ಯ ಆಗ್ತದೆ. But to lead a life with dignity, it needs certain amount of determination. Ajay ಅವರು ಸಾಹೇಬರು ನಮ್ಮ ನನ್ನನ್ನು ಭೇಟಿ ಮಾಡಲಿಕ್ಕೆ ನಾಲ್ಕು ತಿಂಗಳು ಮುಂಚೆ ಬಂದರು. ಸ್ವಾಮೀಜಿಗಳು ನಾಲ್ಕು ತಿಂಗಳು ಮುಂಚೆ ಬಂದರು. ಮೇಡಮ್, ಶರಣ ಸಂಸ್ಕೃತಿ ಉತ್ಸವ ಆಗ್ತಾ ಇದೆ, ನೀವು ಬರಬೇಕು, ನಮ್ಮ ಶೂನ್ಯ ಸಂಪದ ಮಟ್ಟದಲ್ಲಿ ಆಗ್ತಾ ಇದೆ, ತುಂಬ ಪ್ರಗತಿಪರವಾಗಿ ನಾವು ಯೋಚನೆ ಮಾಡ್ತಾ ಇದ್ದೀವಿ, ನೀವು ಬರಲೇಬೇಕು ಕಾರ್ಯಕ್ರಮಕ್ಕೆ, ನಿಮ್ಮ ಕ್ಯಾಲೆಂಡರ್ನ ಬ್ಲಾಕ್ ಮಾಡಿ ಮಾರ್ಚ್ ಎರಡು ಮತ್ತೆ ಮೂರು ನಾಲ್ಕು ಅಂತ. ನಾನೊಂದು ಪ್ರಶ್ನೆ ಕೇಳಿದೆ. ತಮ್ಮ ಜೊತೆ ಬಂದಂಥವ್ರ ಹೆಸರೇನು? ಅರ್ಪಣೆ. ಬಂದನ್ನ ಕೇಳಿದಾಗ ನಾ ಹೇಳಿದೆ, ಅಲ್ಲ ರೀ, ನಮಗೆ ಈ ಸಮಾಜದ ಒಂದು ಸ್ಥಾನ ಇಲ್ಲ, ಮಾನ ಇಲ್ಲ, ನಮ್ಮಂತ ಸಮುದಾಯಗಳನ್ನ ಈ ಘನ ವೇದಿಕೆಗೆ ತಾವು ಕರ್ಕೊಂಡು ಬಂದು ಇಂಥ ಒಂದು ವಿಚಾರಗಳಲ್ಲಿ ತಾವು ವಿನಿಮಯ ಮಾಡ್ತಿದ್ದೀರಲ್ಲ, ಎರಡು ಸತಿ ಯೋಚನೆ ಮಾಡಿ ನೀವು ಅಂತ. ಇಲ್ಲ ಮೇಡಮ್, ನೀವು ಬರಲೇಬೇಕು. ನಾವು ಸೂಳೆ ಕೆಲಸ ಮಾಡಿದವರು, ನಾವು ಅಸ್ತಿತ್ವಕ್ಕಾಗಿ ಕೈ ಒಡೆದು ಭಿಕ್ಷೆಯನ್ನು ಕೇಳಿ ನಾವು ಜೀವನವನ್ನ ಮಾಡ್ತಿರೋ ಸಮುದಾಯ ಆಗಿರ್ಬೇಕಾದ್ರೆ ನಮ್ಮ ಸಮುದಾಯಕ್ಕೆ ಈ ಘನ ವೇದಿಕೆಗಳಲ್ಲಿ ಏನ್ ಕೆಲಸ ಅಂತ ಅವತ್ತು ನಾನು ಕೇಳಿದ್ದೆ ಸ್ವಾಮೀಜಿಗಳೇ. ಈ ಘನ ವೇದಿಕೆಯಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಶರಣ ಸಂಸ್ಕೃತಿ ಉತ್ಸವ ಬೆಳಗಾವಿಯಲ್ಲಿ, ಗೋಕಾಕ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ತುಂಬಾ ಕ್ಲಿಯರ್ ಆಗಿ ಅದು ಮೆನ್ಷನ್ ಮಾಡ್ತಿದ್ದೀನಿ ಮಿಸ್ಟರ್ ಅಜಯ್ ಕುಮಾರ್. ಏನು ಅಂತಂದ್ರೆ, ಬಸವಣ್ಣನವರು ಹನ್ನೆರಡನೇ ಶತಮಾನದ ಅನುಭವ ಮಂಟಪ ಇವತ್ತಿಲ್ಲಿ ಸಾಕ್ಷಿಯಾಗಿದೆ. ಬಸವ ಶರಣರ ಆ ಅನುಭವ ಮಂಟಪ ಇಲ್ಲಿ ಸಾಕ್ಷಿಯಾಗಿದೆ. ಹೇಗೆ ಸಾಕ್ಷಿಯಾಗಿದೆ? ಅಂದಿನ ಸೂಳೆ ಸಂಕವ್ವ, ಅಂದಿನ ಸೂಳೆ ಸಂಕವ್ವ, ಅಂದಿನ ಯಾರು? ಅಕ್ಕ ಮಹಾದೇವಿ. ಇನ್ನು ಅನೇಕ ಶರಣರು ಶರಣೆಯರು ಅವತ್ತು ಧ್ವನಿ ಇಲ್ಲದ ಸಮುದಾಯಗಳಿಗೆ ಹೇಗೆ ಬಸವಣ್ಣನವರು ಈ ಘನ ವೇದಿಕೆಯನ್ನು ಮಾಡಿಕೊಟ್ಟಿದ್ರು, ಇವತ್ತು ನಮ್ಮ ಸಮುದಾಯಕ್ಕೆ ಈ ವೇದಿಕೆಯನ್ನು ಮಾಡಿಕೊಟ್ಟು ಹನ್ನೆರಡನೇ ಶತಮಾನದ ಆ ಗತವೈಭವ ಪ್ರತಿಬಿಂಬ ಪ್ರತಿಬಿಂಬವನ್ನ ಇವತ್ತು ಸ್ವಾಮೀಜಿಗಳ ನೇತೃತ್ವ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿನ್ನ ಇನ್ನೊಂದು ಭಾಗ್ಯ ಏನ್ ಬೇಕು ನಂಗೆ ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ. ಆ ಹನ್ನೆರಡನೇ ಶತಮಾನ ಅನುಭವ ಮಂಟಪಕ್ಕೂ ಇಂದಿನ ರಾಜ್ಯಾಂಗದ ನೀತಿಗಳನ್ನ ನಾವು ನೋಡ್ತಾ ಇದ್ದೇವೆ. ಅನುಭವ ಮಂಟಪ ಈಕ್ವಲ್ಸ್ ರಾಜಧರ್ಮ ಈಕ್ವಲ್ಸ್ ರಾಜಕಾರಣಿಗಳ ಧರ್ಮ. ನನಗೆ ಇವತ್ತು ಈ ಮೂರಲ್ಲಿ ಯಾವ ಚೆನ್ನಾಗಿದೆ ಅಂತ ಕೇಳಿದ್ರೆ ನಾನು ವಾಪಸ್ ಬಸವಣ್ಣನವರ ಅನುಭವ ಮಂಟಪ ಚೆನ್ನಾಗಿತ್ತು ಅಂತ ಹೇಳ್ತೀನಿ ರೀ. ಯಾಕೆ ಅಂದ್ರೆ ಅಲ್ಲಿ ಜನಗಳ ಅಭಿಪ್ರಾಯಗಳಿಗೆ ಗೌರವ ಸಿಗ್ತಾ ಇತ್ತು. ನೀನು ಏನಾಗಿದೆಯೋ ಅದು ಮುಖ್ಯ ಅಲ್ಲ, ನೀನು ಏನ್ ವಿಚಾರ ಹೇಳ್ತಾ ಇದೆಯೋ ಅದು ಮುಖ್ಯ ಆಗಿದೆ ಅನ್ನುವಂಥ ಆ ಒಂದು ವೇದಿಕೆ ಇವತ್ತು ಸಾಕ್ಷಿ ಆಗ್ಬೇಕಾಗ್ತದೆ. ಸೇರೋ ಸಾವಿರಾರು ಸಂಖ್ಯೆಗಳ ಮಧ್ಯೆ ನಮ್ಮ ಸಮುದಾಯದವರು ಖಂಡಿತವಾಗ್ಲೂ ಒಂದು ನೂರು ಜನ ಇದ್ದೇ ಇರ್ತಾರೆ. ಗಂಡ ಯಾರು ಹೆಣ್ಣು ಯಾರು ಯಾರು ತೀರ್ಮಾನ ಮಾಡ್ತಾರೆ? ನನ್ನ ದೇಹವನ್ನ ಕುಯ್ದ್ರೆ ಕೆಂಪು ರಕ್ತವೇ ಬರೋದು, ನಿಮ್ಮ ದೇಹ ಕುಯ್ದ್ರು ಕೆಂಪು ರಕ್ತವೇ ಬರೋದು, ಸಭಿಕರ ರಕ್ತ ಕುಯ್ದ್ರು ಕೆಂಪು ರಕ್ತ. ಹೌದೇನ್ರಿ? ಯಾಕಂದ್ರೆ ನೀಲಿ ಕಲರ್ ರಕ್ತ ಬರ್ತದ, ಹರ್ಷ ರಕ್ತ ಬರ್ತದ. ಆದ್ರೆ ವಿಷಾದ ದುರಂತ ಏನು ಅಂದ್ರೆ ಅಜಯ್, ನಮ್ಮ ರಕ್ತವನ್ನ ನಾ ಇನ್ನೊಬ್ಬರಿಗೆ ದಾನ ಮಾಡ್ಲಿಕ್ಕೆ ಆಗಲ್ಲ. ಯಾಕೆ ನಮ್ಮ ರಕ್ತವನ್ನ ದಾನ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ಸೈಂಟಿಫಿಕಲ್ ರೀಸನ್ ಹೇಳ್ತಾರೆ. ಏನ್ ಸೈಂಟಿಫಿಕಲ್ ರೀಸನ್? ನಮ್ಮಲ್ಲಿ ಹಾರ್ಮೋನ್ಸ್ ಮತ್ತೆ ಕ್ರೋಮೋಸೋಮ್ ಜಾಸ್ತಿ ಆಗಿರೋ ಒಂದೇ ಕಾರಣಕ್ಕೆ ನಮ್ಮ ರಕ್ತವನ್ನು ನಿಮಗೆ ಕೊಟ್ಬಿಟ್ರೆ ನೀವು ನಮ್ಮ ತರ ಆಗಬಹುದು ಆಗಬಹುದು ಅನ್ನುವಂಥದ್ದು. ಇನ್ನು ಮೌಢ್ಯಗಳ ವಿಚಾರ ಸಂಬಂಧಪಟ್ಟಂಗೆ ಮಾತಾಡೋದಾದ್ರೆ, ಗಂಡ ತೀರ್ಕೊಂಡಿದ ತಕ್ಷಣ ಎದುರುಗಡೆ ಆ ಗಂಡನ ಸತ್ತ ಸತ್ತ ಹೆಂಡತಿ ಮುಂಡೆ ಬರಬಾರ್ದು ಅನ್ನುವಂಥ ಈ ಸಂಪ್ರದಾಯದಲ್ಲಿ, ಬೆಕ್ಕು ಎಡಕ್ಕಿಂದ ಬಲಕ್ಕೆ ಹೋಗುವಂತ ಆ ಪ್ರ ಸಂಪ್ರದಾಯದ ಮಧ್ಯದಲ್ಲಿ, ಕಾಗೆ ತನ್ನ ಕಕ್ಕಸನ್ನ ನನ್ನ ಕಾರ್ ಮೇಲೆ ಮತ್ತೊಮ್ಮೆ ಮೇಲೆ ಹೋಗ್ಬಿಟ್ರೆ ಈ ಸಂಪ್ರದಾಯದಲ್ಲಿ, ಕಪ್ಪು ಸೀರೆ ಉಟ್ಕೊಂಡು ಯಾವುದೇ ಫಂಕ್ಷನ್ ಹೋಗ್ಬಾರ್ದು ಅಂತ ಹೇಳುವಂತ ಈ ಸಂಪ್ರದಾಯದಲ್ಲಿ, ಜಡೆ ಕಟ್ ಮಾಡಬಾರ್ದು ಅಂತ ಹೇಳುವಂತ ಈ ಸಂಪ್ರದಾಯದಲ್ಲಿ, ನಾವು ಯಾರನ್ನ ಯಾರಿಗೋಸ್ಕರ ನಾವು ಈ ಸೋಷಿಯಲ್ ಕನ್ಸ್ಟ್ರಕ್ಟ್ ನಾರ್ಮ್ಸ್ ನ ಬಿಲ್ಡ್ ಮಾಡ್ತಾ ಇದ್ದೀವಿ? ನಾನು ನನಗೋಸ್ಕರನೇ ಬದುಕ್ತಾ ಇರೋದು, ನನ್ನ ಅಧಿಕಾರ ನನಗೆ ಮಾತ್ರ ಇರೋದು, ನನ್ನನ್ನ ತೀರ್ಮಾನ ಮಾಡ್ಲಿಕ್ಕೆ ನಿಮ್ಗೆ ಯಾರಿಗೂ ಹಕ್ಕಿಲ್ಲ, ನಿಮ್ಗೆ ಯಾರಿಗೂ ಅಧಿಕಾರ ಇಲ್ಲ ಅನ್ನುವ ಸಂದೇಶನ ಇವತ್ತು ನಾವು ಖಂಡಿತ ಅರ್ಥ ಮಾಡ್ಕೊಳ್ಳೇಬೇಕಾಗ್ತದೆ. ಅದನ್ನು ನಾವು ಅಕ್ಸೆಪ್ಟ್ ಮಾಡಲೇಬೇಕಾಗ್ತದೆ. ಸೊ ಇಂದಿನ ಈ ಶರಣ ಉತ್ಸವದಲ್ಲಿ ನಾವೆಲ್ಲರೂ ಭಾಜನ ಆಗಿದ್ದೀವಿ. ನಾವೇನ್ ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ, ಯಾರು ದುರ್ಬಲ ಸಮುದಾಯದವ್ರು ನಾವಿದ್ದೀವೋ ಅಂತ ಸಮುದಾಯಕ್ಕೆ ಯಾವ ನಾವು ಸೋಕಾಲ್ಡ್ ಸಶಕ್ತರು ಅಂತ ಅನ್ಕೊಳ್ತಿದ್ದೀವೋ ನಾವು ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾಗಿರೋದು ನಮ್ಮ ಮಾನವ ಜವಾಬ್ದಾರಿ.
ನಿಮ್ಮ ಹತ್ರ ನೂರು ರೂಪಾಯಿ ಇರಬಹುದು, ನನ್ನ ಹತ್ರ ದುಡ್ಡೇ ಇಲ್ಲದೆ ಇರ್ಬೋದು. ನಿಮ್ಮ ನೂರು ರೂಪಾಯಲ್ಲಿ ಇಪ್ಪತ್ತು ರೂಪಾಯಿ ಯಾರಿಗಿಲ್ವೋ ಅವ್ರು ಕೊಟ್ಟರೆ ಅದು ಒಳ್ಳೆ ಸಪೋರ್ಟ್ ಮಾಡುವಂಥ ಪ್ರೋಸೆಸ್ಗೆ ನಾವು ಸಾಕ್ಷಿ ಆಗ್ತೀವಿ. ಯಾರಿಗೆ ಇಲ್ಲ ಅವ್ರಿಗೆ ನಾವು ಕೊಡಬೇಕು, ಯಾರಿಗೆ ಇದೆಯೋ ಅವ್ರನ್ನ ವಾಪಸ್ ನಾವು ತೆಗೆಸ್ಕೊಳ್ಬೇಕು. ಇದೇ ಮಾಡಬೇಕಾಗ್ತದೆ. ಶರಣ ಸಂಸ್ಕೃತಿ ಉತ್ಸವ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಈ ಉತ್ಸವಕ್ಕೆ ಮತ್ತಷ್ಟು ಒಂದು ಸಪೋರ್ಟ್ ಬೇಕು ಅಂತ ನಾನು ನಿಮ್ಮ ಮೂಲಕ ಧ್ವನಿ ನಾನು ಕೇಳ್ತಾ ಇದ್ದೇನೆ. ನಮ್ಮ ಎಷ್ಟೋ ಸಮುದಾಯಗಳು ಯಾರಿಗೆ ಧ್ವನಿ ಇಲ್ವೋ ಆ ಸಮುದಾಯಗಳಿಗೆ ಮತ್ತೊಂದಿನ ವೇದಿಕೆ ಸಾಕ್ಷಿ ಆಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಡೀ ಲೈಂಗಿಕ ಅಲ್ಪಸಂಖ್ಯಾತರ ಪರವಾಗಿ, ಇಡೀ ಸಮೂಹದ ಪರವಾಗಿ, ಯಾವ ಸಮುದಾಯಕ್ಕೆ ಧ್ವನಿ ಇಲ್ವೋ ಆ ಸಮುದಾಯದ ಪರವಾಗಿ ನಾನು ನಿಮಗೆ ಮತ್ತೊಮ್ಮೆ ಆ ಸಮುದಾಯಗಳಿಗೆ ಒಂದು ಸ ವೇದಿಕೆಯನ್ನು ಸಾಕ್ಷಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆ. ನಮ್ಮನ್ನ ಸ್ವಾಮೀಜಿಗಳೇ ಧರ್ಮಗಳು ತುಂಬಾ ಚೆನ್ನಾಗಿ ಹೋಲಿಸ್ತಾರೆ. ಶಿವ ಅರ್ಧನಾರೀಶ್ವರ ಶಿವ, ಅವನು ಎಷ್ಟು ಜನ ಪೂಜೆ ಮಾಡ್ತಾರೆ. ಶಿವರಾತ್ರಿ ಹಬ್ಬದಲ್ಲಿ ನಮ್ಮನ್ನ ಮನೆಗಳಿಗೆ ಕರೆದು ನಮ್ಮ ಪಾದಗಳಿಗೆ, ಈಗ ನಮ್ಮ ಮೇಲೆ ನಮ್ಮ ತಲೆ ಮೇಲೆ ತಾವೆಲ್ಲ ಏನು ಇದು ಇವನ್ನ ಹಾಕಿದ್ದೀರಿ, ನಮ್ಮನ್ನ ಮನೆಗೆ ಕರೆಸಿ ಪೂಜೆಗಳನ್ನ ಮಾಡಿ ಬಾಗನ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಎಷ್ಟು ಚೆನ್ನಾಗಿ ಎಕ್ಸೆಪ್ಟ್ ಮಾಡ್ತಾರೆ. Culturally you are accepted, socially you are rejected. ಸಾಮಾಜಿಕವಾಗಿ ಯಾಕೆ ನೀವು ನಮ್ಮನ್ನ ಬಹಿಷ್ಕರಿಸ್ತಾ ಇದ್ದೀರಿ? ಇವತ್ತು ನಮಗೆ ಸಾರ್ವಜನಿಕ ಶೌಚಾಲಯ ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಾರ್ವಜನಿಕ ಒಂದು ಸಾರಿಗೆ ವ್ಯವಸ್ಥೆ ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಒಂದು ಪಬ್ಲಿಕ್ ಪಾರ್ಕ್ ನಾವು ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ? ಸಂಸ್ಕೃತಿಗೆ ಮಾತ್ರ ನಾವು ಬೇಕು, ಸಾಮಾಜಿಕವಾಗಿ ನಾವು ಬೇಡವಾ? ನಮ್ಮ ಸಮುದಾಯದಲ್ಲಿ ಯಾರಿಗೂ ಮನೆ ಇಲ್ಲ, ಆ ಸಮುದಾಯ ಯಾರು ನಿಮ್ಮನೆ ಬಾಗಿಲಿಗೆ ಮನೆ ಕೊಡಿ ಅಂತ ಕೇಳಕ್ ಬಂದ್ರೆ, ನಿಮಗೆ ಮನೆ ಇದ್ರೆ, ಬಾಡಿಗೆ ಮನೆ ಇದ್ರೆ ದಯವಿಟ್ಟು ನಮ್ಮ ಸಮುದಾಯಕ್ಕೆ ಪ್ರಯಾರಿಟಿ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಹರಿಹರ ಪುತ್ರ Ayyappa, Hari is a man, Hara is a man. ಆ ಗಂಡಸರು ಗಂಡಸರ ಸಮಾಗಮದಿಂದ ಅಯ್ಯಪ್ಪ ಹುಟ್ಟುತ್ತಾನೆ ಅಂತ ಹೇಳಿ ಅಯ್ಯಪ್ಪನನ್ನ ಸಲಿಂಗಗಾಮಿ ಗಂಡಸು ಅಂತ ಕೊಡುವಂತಹ ಈ ಇಂಟರ್ಪ್ರಿಟೇಷನ್ ಅನ್ನ ಇವತ್ತು ನಾವು ಮತ್ತೆ ಯೋಚನೆ ಮಾಡಬೇಕಾಗಿದೆ. ಹೇಗೆ ನಾವು ನೋಡ್ತೀವಿ ಅಂತ ಹೇಳಿ ಇರುವಂತಹ ಆ ಸಂವಿಧಾನವನ್ನು ನಾವೆಲ್ಲ ಎಕ್ಸೆಪ್ಟ್ ಮಾಡಿ ಅಲ್ಲಿರುವಂತಹ ಆಶಯಗಳನ್ನ, ಮೌಲ್ಯಗಳನ್ನ, ಮೂಲಭೂತ ಹಕ್ಕನ್ನ, ಸಾಂವಿಧಾನಿಕ ಹಕ್ಕನ್ನ, ಜಾಗತಿಕ ಹಕ್ಕುಗಳನ್ನ ಯಾವ ಸಮುದಾಯಕ್ಕೆ ಇಲ್ಲವೋ ಆ ಸಮುದಾಯಕ್ಕೆ ನಾವು ತಲುಪಿಸುವಂಥ ಕೆಲಸಗಳನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಕ್ಕೆ, ಸಂವಿಧಾನವನ್ನ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಎಲ್ಲರ ಮೇಲೆ ನಮ್ಗೆ ಇರೋದೇ ಒಂದು ಕಾರಣಕ್ಕೆ, ಮತ್ತು karnataka ಸರ್ಕಾರ ಬಸವಣ್ಣನ ಅವರನ್ನ karnataka ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರುವುದು ಇಡೀ ವಿಶ್ವಕ್ಕೆ ಒಂದು ಮಾದರಿ ಆಗಿರುವಂಥ ವಿಚಾರ. ಇದಕ್ಕೆ ನಾವು karnataka ಸರ್ಕಾರಕ್ಕೆ ಮತ್ತು ಪಂಚ ಗ್ಯಾರಂಟಿಗಳು ನಮ್ಗೆ ಏನು ಯೋಜನೆ ಮಾಡಿದರೋ ಮಹಿಳಾ ಸಬಲೀಕರಣದ ಶಕ್ತಿಗೆ ಸಂಬಂಧಪಟ್ಟ ನಾವು ಮಾತಾಡ್ತಿರ್ಬೇಕಾದ್ರೆ ಅದು ಖಂಡಿತವಾಗ್ಲೂ ಶಕ್ತಿ ಆಗ್ತದೆ, ಮಹಿಳಾ ಒಂದು ಎಂಪವರ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಶರಣ ಸಂಸ್ಕೃತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಮತ್ತು ಎಲ್ಲ ಮನುಷ್ಯ ಜೀವಿಗಳಿಗೆ ನಾನು ಮತ್ತೊಮ್ಮೆ ನಿಮಗೆ ಜೈ ಭೀಮ್, ಶರಣು ಶರಣಾರ್ಥಿ, ನಮಸ್ಕಾರ, ಸಲಾಮ್ ಅಲೈಕುಮ್, ಹೋಗಿ ಬರ್ತೇನೆ, ನಮಸ್ಕಾರ.